ದೇವ ರಾಮಚಂದ್ರ ಜಗವೆಲ್ಲದಾನಾದ. ಅಲ್ಲಿ ನೋಡಲು ರಾಮ, ಎಲ್ಲಿ ನೋಡಲು ರಾಮ, ಎಲ್ಲೆಲ್ಲಿ ನೋಡಿದರಲ್ಲಿ ಶ್ರೀರಾಮ.
ನಮಸ್ಕಾರ. ಕನ್ನಡ ನವೋದಯದ ಕಾವ್ಯದ ಕ್ಷೇತ್ರದಲ್ಲಿ ಹೊಸಗನ್ನಡ ಸಾಹಿತ್ಯದ ರತ್ನತ್ರಯರು ಅಂತ ಹೇಳಿ ಕುವೆಂಪು, ಬೇಂದ್ರೆ ಹಾಗೂ ಪೂತಿನಾರವರನ್ನ ಗುರುತಿಸಲಾಗತ್ತೆ. ಅದರಲ್ಲಿಯೂ ಕೂಡ ಪೂತಿನಾರವರನ್ನ ನಾವು ಆರಿಸಿಕೊಂಡ್ರೆ, ಈ ರಾಮ ಜನ್ಮಭೂಮಿಯ ಲೋಕಾರ್ಪಣೆಯ ಸಂದರ್ಭದಲ್ಲಿ ಅವರ ಬಹಳಷ್ಟು ಶ್ರೇಷ್ಠತಮ ಕೃತಿಗಳಲ್ಲಿ ಒಂದನ್ನು ಆರಿಸಿಕೊಳ್ಳೋದಾದರೆ, ನಾನು ಪುಸ್ತಕ ಪರಿಚಯಕ್ಕೆ ಆರಿಸಿಕೊಂಡಿರುವಂಥದ್ದು ಅವರ ಗೀತರೂಪಕ ಅಹಲ್ಯೆ. ಸುಮಾರು 131 ಪುಟಗಳಿರುವ ಇದೊಂದು ಗೀತರೂಪಕ ಅಂತ ಹೇಳಿದ್ರೆ ತಪ್ಪಾಗಲಾರದು. ಯಾಕಂದ್ರೆ ಇದರಲ್ಲಿ ಬಹಳಷ್ಟು ಇರುವುದು ಪದ್ಯಗಳೇ. ಕೆಲವನ್ನು ಹಾಡಿನ ರೂಪದಲ್ಲಿ ಹಾಡಲೇಬೇಕಾದಂತಹ ಪದ್ಯಗಳು. ಇನ್ನುಳಿದವು ರಾಗದ ಛಾಯೆಯನ್ನು ಅದಕ್ಕೆ ಕಲ್ಪಿಸಿದರೆ ಸಾಕು, ಕವಿಯ ಆಶಯ ಅಲ್ಲಿ ನೆರವೇರುತ್ತೆ. ಇನ್ನು ಹಲವು ಕಡೆ ನರ್ತನದ ನೆರವನ್ನು ಕೋರುವಂತಹ ಸಾಲುಗಳು ಕೂಡ ಇದೆ. ಹೀಗೆ ಇದು ಪಾಶ್ಚಿಮಾತ್ಯರ ಒಪೇರಾವನ್ನ ಹೋಲತ್ತೆ ಅಂದರೆ ತಪ್ಪಾಗಲಾರದು. ಇಡೀ ಕೃತಿಯನ್ನ ಓದುತ್ತಾ ಹೋದ ಹಾಗೆ ಹಲವಾರು ಹೊಸ ಹೊಸ ಕನ್ನಡ ಪದಗಳ ಪರಿಚಯವಾಗ್ತಾ ಹೋಗುತ್ತೆ ನಮಗೆ ಇದರಲ್ಲಿ. ನಮಗೆಲ್ಲರಿಗೂ ತಿಳಿದಿರುವ ಹಾಗೆ ಪೂತಿನಾರವರು ಕನ್ನಡ ಸಾರಸ್ವತ ಲೋಕಕ್ಕೆ ಹಾಗೆಯೇ ಕನ್ನಡದ ನಿಘಂಟಿಗೆ ಹಲವಾರು ಹೊಸ ಹೊಸ ಪದಗಳ ಪರಿಚಯವನ್ನ ನೀಡಿದ್ದಾರೆ. ಹಾಗೆ ಅದನ್ನ ಸದೃಶವಾಗಿಸಿದ್ದಾರೆ. ಉದಾಹರಣೆಗೆ ನೇಹಿಗ ಅಂದರೆ ಸ್ನೇಹಿತ ಅಂತ ಹೇಳಿ, ಅರ್ತಿ ಅಂದರೆ ಪ್ರೀತಿ ಅಂತ ಹೇಳಿ, ಅಳ್ತಿಗೆ ಇದು ಶುದ್ಧವಾದ ಕನ್ನಡ ಪದ ಅತ್ತಿಗೆ, ಲೋಗರ ಲೋಕದ ಜನರ, ಕೆಲವೊಮ್ಮೆ ಅವಳು ಬಹಳ ಮಳ್ಳಿ ಅಂತ ಹೇಳಿ ಉಪಯೋಗಿಸ್ತೀವಿ. ಈ ಮಳ್ಳಿ ಪದ ಕೂಡ ಮರಳು ಹಿಡಿದವಳು ಅಥವಾ ತಲೆ ಕೆಟ್ಟವಳು ಅಂತ ಹೇಳ್ತಾರಲ್ಲ, ಆ ತರಹದ ರೀತಿಯಲ್ಲಿ ಇದನ್ನ ಇಲ್ಲಿ ಬಳಸ್ತಾರೆ. ನಿರಮರ್ಷಣ ಅಂದ್ರೆ ಕ್ರೋಧ ಮಾತ್ಸರ್ಯಗಳು ಇಲ್ಲದವನು. ಹೀಗೆ ಒಂದು ರೀತಿಯ ಹಳೆಗನ್ನಡವೂ ಅಲ್ಲದ ಹೊಸಗನ್ನಡವೂ ಅಲ್ಲದ ನಡುಗನ್ನಡದ ರೀತಿಯಲ್ಲಿ ಅದರ ರೀತಿಯಲ್ಲಿ ಸಾಗುವಂತಹ ಕಾವ್ಯಶೈಲಿ ಪುತಿನರವರು ಇದರಲ್ಲಿ ನೀಡಿದ್ದಾರೆ ನಮಗೆ. ಪ್ರಪ್ರಥಮವಾಗಿ ಈ ಕಾವ್ಯ ತಮ್ಮ ಆಪ್ತ ಸ್ನೇಹಿತರಾದ ಶಿವರಾಮ ಶಾಸ್ತ್ರಿಗಳಿಗೆ ಅವರು ಸಲ್ಲಿಸ್ತಾರೆ. ಪುಸ್ತಕವನ್ನು ತೆರೆಯುತ್ತಾ ಇದ್ದ ಹಾಗೆ ನಮಗೆ 1.5 ಪುಟದ ಒಂದು ಪದ್ಯ ಕಾಣುತ್ತೆ. ಅದರಲ್ಲಿ ನೇಹಿಗ ಅಂತ ಹೇಳಿ ಶುರು ಮಾಡ್ತಾರೆ ಅವರು. ಈ ಇಡೀ ಕಾವ್ಯ ಸಂಪುಟವನ್ನ ನಾನು ನಿನಗೆ ಅರ್ಪಿಸ್ತಾ ಇದ್ದೀನಿ ಅನ್ನುವ ರೀತಿಯಲ್ಲಿ 1.5 ಪುಟದ ಒಂದು ಪುಟ್ಟ ಕವನವನ್ನ ಅವರು ಇವರಿಗೋಸ್ಕರ ಬರೀತಾರೆ, ಪದ್ಯವನ್ನ.
ಅದರಲ್ಲಿ ಒಂದು ಪದ್ಯದಲ್ಲಿ ಒಂದು 4 ಸಾಲು ಈ ರೀತಿ ಇದೆ. ಈಗಾಗಲೇ ನಿಮಗೆ ಹೇಳಿದೆ, ಹೊಸ ಹೊಸ ಕನ್ನಡದ ಪದದ ಪರಿಚಯವನ್ನು ಇವರು ಮಾಡಿಸ್ತಾರೆ ಅಂತ ಹೇಳಿ. ಈ ಸುಂದರವಾದ ಪದ್ಯದ ಸಾಲು ನೋಡಿ. ಅದರಿಂ ನೇಹಿಗ ನಾನೆದೆ ಮಾಡಿ ಮುಡಿಪಿಡೆ ಬಂದೆನು ಅರ್ತಿಯ ಕೂಡಿ, ನಿನಗೀ ಕೃತಿಯಂ ಮಾಸತಿ ನುತಿಯಂ ಭವದೊಳು ಪ್ರೇಮ ವಿಲಾಸದ ಕಥೆಯಂ. ಆತ್ಮೀಯ ಸ್ನೇಹಿತ, ನಾನು ಪ್ರೀತಿಯಿಂದ ನಿನಗೆ ಈ ಕೃತಿಯನ್ನ, ಪ್ರೇಮ ವಿಲಾಸದ ಕಥೆಯನ್ನ ನಿನಗಾಗಿ ಸಮರ್ಪಿಸ್ತಾ ಇದ್ದೀನಿ ಅಂತ ಹೇಳಿ 4 ಸಾಲಿನ ಮಧ್ಯದಲ್ಲಿ ಬರುವ 4 ಸಾಲಿನಲ್ಲಿ ಇವರು ಹೇಳ್ತಾರೆ. ಮುಂದೆ ಸಾಕ್ತಾ ಇದ್ದ ಹಾಗೆ ಇದರಲ್ಲಿ ಬರೋದು ಮುನ್ನುಡಿ. ಈ ಮುನ್ನುಡಿಯ ವಿಶೇಷ ಏನು ಅಂತ ಹೇಳಿದ್ರೆ, ಇದಕ್ಕೆ ಮುನ್ನುಡಿಯನ್ನ ಬರೆದವರು ತಿ.ನಂ. ಶ್ರೀಕಂಠಯ್ಯನವರು. ಆ ಮುನ್ನುಡಿಗೆ ವಿಸ್ತೃತವಾದ ವಿರಾಟ ರೂಪವನ್ನೇ ಕೊಟ್ಟಿದ್ದಾರೆ ಅವರು. ಇಡೀ ಅಹಲ್ಯೆಯ ಗೀತರೂಪಕದ ಸಾರವನ್ನ ಅವರು ತಮ್ಮ ಮುನ್ನುಡಿಯಲ್ಲಿ ಹಿಡಿದಿಟ್ಟಿದ್ದಾರೆ. ಇದನ್ನ ಓದದೆ ಮುಂದೆ ನೀವು ಸಾಗಲೇಬೇಡಿ ಅನ್ನೋದು ನನ್ನ ಕೋರಿಕೆ ನಿಮ್ಮಲ್ಲಿ. ಈ ರೂಪಕದಲ್ಲಿ ದೇವತೆಗಳ ಹಾಗೂ ಮನುಷ್ಯರ ಅನುಸಂಧಾನ ನಡೆಯುತ್ತೆ. ಇದು 3 ಭಾಗಗಳಲ್ಲಿ ನಡೀತಾ ಹೋಗುತ್ತೆ. ಇದರಲ್ಲಿ 3 ಭಾಗ ಇದೆ. ಹೇಗೆ ಅಂದ್ರೆ ಪೂರ್ವಾಂಕ, ಮಧ್ಯಮಾಂಕ ಹಾಗೆ ಉತ್ತರಾಂಕ. ಪೂರ್ವಾಂಕದಲ್ಲಿ ಒಂದು ರೀತಿಯ ಪ್ರಕ್ಷುಬ್ಧವಾದ ವಾತಾವರಣ, ಏನೋ ಕಳವಳ, ಅಹಲ್ಯೆ ಹಾಗೆ ಅವಳ ಗೆಳತಿಯ ಮಾಧವಿಯ ನಡುವಿನ ಸಂಭಾಷಣೆಯಲ್ಲಿ ಏನೋ ಒಂದು ರೀತಿಯ ಕಳವಳ, ಏನೋ ಒಂದು ರೀತಿಯ ಭಯ, ಚಿಂತೆ ಅವೆಲ್ಲವೂ ನಮಗೆ ಮನವರಿಕೆ ಆಗ್ತಾ ಹೋಗುತ್ತೆ. ಗೌತಮರು, ಮುನಿ ಗೌತಮ ಪತಿ, ಅವರು ತಪಸ್ಸಿಗೆ ಹೋಗಿದ್ದಾರೆ. ಇಂದ್ರ ಯಾವ ರೀತಿ ತೊಂದರೆ ಕೊಡ್ತಾನೋ, ಮತ್ತೆ ಗಂಡನಿಗೆ ಏನು ತೊಂದರೆ ಆಗತ್ತೋ ಅನ್ನುವಂತಹ ಭೀತಿಯಲ್ಲಿಯೇ ಆಕೆ ಜೀವಿಸ್ತಾ ಇದ್ದಾಳೆ. ದೃಶ್ಯಗಳು ಮುಂದುವರೆದ ಹಾಗೆಲ್ಲ ಸನ್ನಿವೇಶ ಒಂಥರ ಭೀಷಣ ಥರ ಆಗ್ತಾ ಹೋಗುತ್ತೆ. ಇಲ್ಲಿ ರಂಭೆ ಮುನಿ ಗೌತಮರ ತಪೋಭಂಗಕ್ಕೆ ಬಂದಿರ್ತಾಳೆ. ಬಹಳಷ್ಟು ಪ್ರಯತ್ನ ಪಟ್ಟು ಪಟ್ಟು ಆಕೆ ಕಡೆಗೆ ಸುಸ್ತಾಗಿ ಮೂರ್ಛೆ ಹೋಗ್ತಾಳೆ. ಅವಳನ್ನು ಬಿದ್ದ ರೀತಿಯಲ್ಲಿನೂ ಆಕೆ ಬಿದ್ದಿರ್ತಾಳೆ. ಅದನ್ನ ನೋಡಿದ ಇಂದ್ರ ಒಂಥರ ವಿಸ್ಮೃತಿಗೆ ಒಳಗಾಗ್ತಾನೆ. ನೋಡಿ, ಇಂದ್ರ ಬಂದಿರುವುದು ದೇವಲೋಕದಿಂದ, ಈಗ ಆತ ಭೂಮಿಗೆ ಬಂದಿದ್ದಾನೆ. ಆತನಿಗೆ ದೇವಲೋಕದ ಗುಣಗಳಿಲ್ಲ, ಭೂಮಿಗೆ ಇಳಿದಿರೋದ್ರಿಂದ ಭೂಸಹಜ ಭಾವನೆಗಳು ಇಂದ್ರನಲ್ಲಿ ಮೊಳೆಯುತ್ತೆ. ಅಲ್ಲಿ ರಂಭೆಯ ಸೌಂದರ್ಯವನ್ನ, ಆಕೆ ಮಲ್ಕೊಂಡಿದ್ದಾಳೆ, ಮೂರ್ಛೆ ಬಿದ್ದು ಮಲ್ಕೊಂಡಿದ್ದಾಳೆ, ಅವಳ ಸೌಂದರ್ಯವನ್ನ ಈ ರೀತಿ ವರ್ಣಿಸ್ತಾನೆ. ಕಡಿದು ಬಿದ್ದ ಕಲ್ಪಲತೆಯೋ ತೊಟ್ಟುಗಳೆದ ಮಂದಾರವು, ಗುರಿಯು ತಪ್ಪಿ ವಿಫಲವಾದ ಪುಷ್ಪ ಬಾಣವು, ಯೋಗಿ ಬಿಸುಟ ರಾಗವಿದುವೋ ತವಸಿ ಎಸೆದ ಭೋಗವಿದುವೋ, ರಂಭೆ ಇವಳೋ ಮುರುಟಿ ಬಿದ್ದ ನಮ್ಮ ಮಾನವೋ ಅಂತ ಹೇಳಿ ಹೇಳ್ತಾರೆ. ಇದರಲ್ಲಿ ಎಷ್ಟು ಚಂದದ ಹೋಲಿಕೆಗಳಿದೆ ಅನ್ನೋದನ್ನ ನೀವು ಕಾಣಬಹುದು.
ಇನ್ನು ಮಧ್ಯಮಾಂಕ. ಮಧ್ಯಮಾಂಕದಲ್ಲಿ ಮೊದಲು ಮಾರ, ಮಾರ ಅಂದರೆ ಮನ್ಮಥ, ಎಲ್ಲವನ್ನ ಹದಗೆಡಿಸುವಂಥವನಾಗಿರ್ತಾನೆ ಅವನು. ಅವರ ಮನಸ್ಸಿನಲ್ಲಿಯೂ ಆಸೆ, ಇವರ ಮನಸ್ಸಿನಲ್ಲಿಯೂ ಆಸೆಯನ್ನು ಹುಟ್ಟಿಸಿ ಎಲ್ಲವನ್ನು ಹದಗೆಡಿಸುವಂತಹ ಮಾರನಾಗಿದ್ದವನು ಮುಂದೆ ಮಂಗಳಕರವಾದಂತಹ ಮಾರನಾಗಿ ಆತ ಬರುವಂತಹ ಸನ್ನಿವೇಶವನ್ನ ಅತ್ಯಂತ ಸೋಜಿಗವಾಗಿ ಕವಿ ಇಲ್ಲಿ ಕಟ್ಟಿಕೊಡ್ತಾರೆ. ಕಾಮಕ್ಕೂ ಪ್ರೇಮಕ್ಕೂ ಏನು ಅಂತರ ಅನ್ನುವುದನ್ನ ಇಲ್ಲಿ ವಿಶದೀಕರಿಸ್ತಾರೆ. ಈ ಮಧ್ಯಮಾಂಕ ಮುಗಿದ ನಂತರ ಕಡೆಯ ಅಂಕ ಉತ್ತರಾಂಕದಲ್ಲಿ ಶಾಪ ವಿಮೋಚನೆಯ ನಂತರ ಏನೇನಾಗತ್ತೆ? ಈ ಉತ್ತರಾಂಕದಲ್ಲಿ ಕದಡಿದ ಮನಸ್ಸುಗಳು ತಿಳಿಯಾಗತ್ತೆ, ಅಳಿದ ಸೌಭಾಗ್ಯ ಮತ್ತೆ ಕೈಗೂಡುತ್ತೆ, ವಾತಾವರಣದಲ್ಲಿ ಮತ್ತೆ ಪವಿತ್ರ ಶಾಂತಿ ನೆಲೆಯೂರುತ್ತೆ. ಈ ಪೂರ್ವಾಂಕ ಹಾಗೆ ಉತ್ತರಾಂಕ ಅನೇಕ ವರ್ಷಗಳ ಅಂತರವಿದೆ ಇವೆರಡಕ್ಕೂ. ಹಾಗಾಗಿ ಈ ಮಧ್ಯಮಾಂಕ ಒಂದು ರೀತಿಯ ಸೇತು ಬಂಧವಾಗಿ ನಮ್ಮನ್ನೆಲ್ಲ ಹಿಡಿದಿಡುತ್ತೆ. ಇಲ್ಲಿ ಹಿನ್ನೆಲೆ ಮುನ್ನೆಲೆ ಅನ್ನೋ ಯಾವ ಭೇದ ಕೂಡ ಇಲ್ಲ. ಪುತಿನಾರವರ ಈ ಗೀತರೂಪಕವನ್ನು ನಾವು ಓದ್ತಾ ಹೋದರೆ ನಾವು ಕಾಣದೇ ಇರುವ ಪ್ರಕೃತಿಯೊಂದಿಗಿನ ಪಾತ್ರಗಳು, ಹಾಗೆಯೇ ಪಾತ್ರಗಳೊಂದಿಗೆ ಪ್ರಕೃತಿ ಸಮಾನವಾಗಿ ನಮಗೆ ಮಿಡಿಯತ್ತೆ. ಅದಕ್ಕೆ ಉದಾಹರಣೆಯನ್ನು ನಾನು ಕೊಡಬೇಕು ಅನ್ನೋದಾದರೆ, ಪೂರ್ವಾಂಕದಲ್ಲಿ 4ನೆಯ ದೃಶ್ಯದಲ್ಲಿ ಬರುವ ಕಾರ್ಗತ್ತಲೆಯ ವರ್ಣನೆ ಜೊತೆಗೆ 5ನೆಯ ದೃಶ್ಯದಲ್ಲಿ ಬರುವಂತಹ ಚಂದ್ರೋದಯದ ವರ್ಣನೆ, ಎರಡು ಏಕಕಾಲಕ್ಕೆ ಒಂದು ರೀತಿಯಲ್ಲಿ ನಡೆಯುತ್ತೆ. ಆದ್ರೂ ವಿಶೇಷವಾಗಿ ಅದನ್ನ ನಮಗೆ ಬೆರಗುಪಡಿಸುವ ರೀತಿಯಲ್ಲಿ ಇವರು ವರ್ಣನೆಯನ್ನ ನೀಡಿದ್ದಾರೆ. ಒಟ್ಟಾರೆ ಅರ್ಥದಲ್ಲಿ ಹೇಳೋದಾದ್ರೆ ಇದು ಅಹಲ್ಯೆ ಬಿದ್ದ ಕತೆ ಮಾತ್ರವಲ್ಲ, ಮತ್ತೆ ಅವಳು ಎದ್ದ ಕತೆ ಕೂಡ ಹೌದು. ಅವಳ ಉದ್ಧಾರದ ವೃತ್ತಾಂತವನ್ನ ಈ ರೂಪಕದಲ್ಲಿ ಉತ್ತರಾರ್ಧದಲ್ಲಿ ವಿವರಿಸಲಾಗತ್ತೆ. ಬೇರೆ ಬೇರೆ ರೀತಿಯಲ್ಲಿ ಅವಳ ಬಾಳನ್ನ ಪ್ರವೇಶಿಸಿ ಅವಳ ಸುಖ ದುಃಖ ಶಾಂತಿಗಳಿಗೆ ಕಾರಣರಾಗುವಂತಹ ಗೌತಮ, ಇಂದ್ರ, ರಾಮ ಇವರೆಲ್ಲರೂ ಅತ್ಯಂತ ಮುಖ್ಯ ಪಾತ್ರಗಳು. ಆದರೂ ಕೂಡ ಪುತಿನಾರವರ ಈ ಬರಹದಲ್ಲಿ ಅವರ ಚಿಂತನೆಯಲ್ಲಿ ಎಷ್ಟು ಹಿಡಿತವಿದೆ ಅನ್ನೋದಕ್ಕೆ ಇಂತಹ ಪ್ರಮುಖ ಪಾತ್ರಗಳು ಬಂದರೂ ಕೂಡ ಅಹಲ್ಯೆಯೇ ಕೇಂದ್ರ ಬಿಂದುವಾಗಿ ಇದರಲ್ಲಿ ಮುಂದುವರಿತಾ ಹೋಗ್ತಾಳೆ. ಅದೇ ಇವರ ಕಾವ್ಯಶೈಲಿಯ ಒಂದು ವಿಶೇಷತೆ. ಕಣ್ಣಿಗೆ ಕಟ್ಟುವ ರೀತಿಯಲ್ಲಿ ಓದ್ತಾ ಹೋಗ್ತಾ ಹೋಗ್ತಾ ಇದ್ದ ಹಾಗೆ ಕಣ್ಣಿಗೆ ಒಂದು ರೀತಿಯ ಕಟ್ಟುವ ರೀತಿಯಲ್ಲಿ ಇದು ನಮಗೆ ಓದಿಸ್ತಾ ಹೋಗುತ್ತೆ.
ಕಟ್ಟಿಗೆ ಹಸಿ ಇರುವಾಗ ಏಳುವ ಹೊಗೆ ಕಾಮ ಹೊಗೆ ಥರ ಕಾಮವು ಜೀವನವನ್ನು ಕಳಂಕಗೊಳಿಸುತ್ತೆ. ಅದನ್ನು ದಹಿಸಿ ಆತ್ಮವನ್ನು ಸಂಸ್ಕರಿಸಿ ಪ್ರೇಮವನ್ನು ಬೆಳೆಸಿ ಸೃಷ್ಟಿಯೊಂದಿಗೆ ಸಮರಸವಾಗಿ ಬಾಳೋದೇ ಪೂರ್ಣಾನಂದ ಎನ್ನುವ ವ್ಯಾಪಕ ಚಿಂತನೆಯನ್ನು ಓದುಗರ ಎದೆಯಲ್ಲಿ ಬಿತ್ತುತ್ತಾರೆ ಕವಿ ಪುತಿನಾರವರು. ಇನ್ನು ಈ ಪುಸ್ತಕದ ಕಡೆಯ 3-4 ಪುಟಗಳಲ್ಲಿ ಅವರು ಬಳಸಿರುವಂತಹ ಅಪರೂಪದ ಹಾಗೂ ಹೊಸ ಕನ್ನಡ ಪದಗಳ ಅರ್ಥ ತಿಳಿಸುವಂತಹ ಶಬ್ದಾರ್ಥಕೋಶ ಜೊತೆಗೆ ಲಘು ಟಿಪ್ಪಣಿ ಕೂಡ ಇದೆ. ಈ ಪುಸ್ತಕ ಕನ್ನಡ ಸಂಸ್ಕೃತಿ ಇಲಾಖೆ ಸುವರ್ಣ ಕರ್ನಾಟಕ ಸಂದರ್ಭದಲ್ಲಿ ಪ್ರಕಟಪಡಿಸಿದಂತಹ ಪುಸ್ತಕ ಆಗಿರುತ್ತೆ. ಕೇವಲ ಒಂದೇ ದಿನದಲ್ಲಿ ನಾವು ಕೂತು ಓದಿ ಮುಗಿಸಬಹುದು, ಅರ್ಥ ಮಾಡಿಕೊಂಡು ಓದಿ ಮುಗಿಸಬಹುದು ಒಂದು ಕಿರು ಹೊತ್ತಿಗೆ. ಈ ಪುಸ್ತಕವನ್ನು ಕೊಂಡುಕೊಳ್ಳಿ, ಕನ್ನಡ ಭಾಷೆಯನ್ನು ಯಥೇಚ್ಛವಾಗಿ ಪ್ರೀತಿಸಿ, ಹಾಗೆಯೇ ಪಸರಿಸಿ ಅಂತ ನಿಮಗೆ ಕೋರಿಕೆಯನ್ನು, ಮನವಿಯನ್ನು ಮಾಡ್ತಾ ನನ್ನ ಮಾತಿಗೆ ನಾನು ವಿರಾಮವನ್ನು ಸೂಚಿಸ್ತೇನೆ. ಧನ್ಯವಾದಗಳು. ಜೈ ಶ್ರೀರಾಮ್.
सिया राम जय राम जय जय राम, चलो अयोध्या बुलाए राम।